2 ರೂಪಾಯಿ ಇದೆ ನೋಡಿ. ಈ 2 ರೂಪಾಯಿ ಮಾತ್ರ ಇದಕ್ಕೆ ವ್ಯಾಲ್ಯೂ ಮಾತ್ರ ತುಂಬ ಕಮ್ಮಿ ಅಂದರೆ ತುಂಬ ಕಮ್ಮಿನೇ. ಈ ವ್ಯಾಲ್ಯೂನ ಇಟ್ಕೊಂಡು ಬಂದ್ಬಿಟ್ಟು ಇವತ್ತೆಲ್ಲ ಒಂದು ದಿವಸ ನಾವು ಇರೋದು ಹೋಗ್ತಾ ಇದೀವಿ. 2 ರೂಪಾಯಿ ಬಿಟ್ಟರೆ, ಈ 2 ರೂಪಾಯಿ ಬಿಟ್ಟರೆ ಬೇರೆ ಏನೂ ಇಲ್ಲ ನೋಡಿ. 2 ರೂಪಾಯಿ, 2 ರೂಪಾಯಿ ಬಿಟ್ಟರೆ ಬೇರೆ ಏನಿಲ್ಲ ನನ್ನ ಹತ್ರ ಕಾಸು. 2 ರೂಪಾಯಿ ಇಟ್ಕೊಂಡೆ ಒಂದು ದಿವಸ ಫುಲ್ ಜೀವನ ಮಾಡಬೇಕು. ಮತ್ತು
ಅಂದರೆ ಬೆಂಗಳೂರಲ್ಲಿ ಬಂದ್ಬಿಟ್ಟು 2 ರೂಪಾಯಿ ಇಟ್ಕೊಂಡು ತುಂಬ ಕಷ್ಟ ಬಾಳೋದಕ್ಕೆ. ಒಂದು ದಿವಸ ಅದು 24 ಗಂಟೆ ನನಗಂತೂ ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಆಗ್ತಿದೆ. ಈ
ಹಾಂ, ಇಲ್ಲ ಏನಾದರೂ ಮಾಡ್ತೀನಿ ಅಣ್ಣ, ಅದ್ರ ಬದಲಿಗೆ ಕ್ಯಾಶ್ ಬೇಡ, ಏನು ಬೇಡ ಅಣ್ಣ, ಫುಡ್ ಕೊಟ್ರೆ ಸಾಕು ದಿವಸ ಮಾತ್ರ. ನಿಮ್ಮ ಹತ್ರ ಏನು ಒಂದು 2 ರೂಪಾಯಿ ಕೊಡ್ತೀರಾ?
2 ರೂಪಾಯಿಗೆ?
ಹಾ, ಬರತ್ತಾ ಬರಲ್ಲ?
ಕಾಯಿ 25 ರೂಪಾಯಿ ಹೊಡಿದೆ.
ಇಲ್ಲ ಅಂಕಲ್.
ನಮಸ್ಕಾರ ಎಲ್ಲರೂ, ಹೇಗಿದೆ? ಚೆನ್ನಾಗಿರುತ್ತಾ ಬೈಸ್? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವೀಡಿಯೋ ಬಂದ್ಬಿಟ್ಟು 2 ರುಪೀಸಿನ ಚಾಲೆಂಜು 24 ಅವರ್ಸು ಬೆಂಗಳೂರಲ್ಲಿ ಬಂದುಬಿಟ್ಟು ಮಾಡ್ತಾ ಇರೋದು. ಈ ಬೆಂಗಳೂರಲ್ಲಿ ಬಂದ್ಬಿಟ್ಟು 24 ಗಂಟೆ ಬಂದುಬಿಟ್ಟು 2 ರುಪೀಸ್ ಇಟ್ಕೊಂಡು ಊಟ ಗೀಟ ಎಲ್ಲ ಅದರಲ್ಲೇ ಮಾಡಬೇಕು, ಆಗತ್ತಾ ಆಗಲ್ಲ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಫುಲ್ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ಆಗಿ ನೋಡಿ.
ಬೈಸಲ್ಲಿ ನಾನಂತೂ ಬಂದ್ಬಿಟ್ಟು ಚಾಲೆಂಜಿಂಗ್ ವಿಡಿಯೋ ಏನು ತಂದಿದ್ದೀನಿ ಅಂದರೆ ನಿಮಗೋಸ್ಕರ ಸ್ಪೆಷಲ್ ಆಗಿ ತಂದಿದ್ದೀನಿ. ಏನಂದರೆ 2 ರೂಪಾಯಿ ಕಾಯಿನ್ ಹಿಡ್ಕೊಂಡು ಇವತ್ತೆಲ್ಲ ಇರಬೇಕು, 24 ಅವರ್ಸ್ ಇರಬೇಕು. ಯಾರು ಮಾಡಿಲ್ಲ, ಕನ್ನಡ ಯೂಟ್ಯೂಬರ್ ಬಂದ್ಬಿಟ್ಟು ಒಬ್ಬರೇ ಒಬ್ಬರು ಮಾತ್ರ ಮಾಡಿದ್ದಾರೆ. ತುಂಬ ಜನ ಬಂದ್ಬಿಟ್ಟು ಹಿಂದಿನಲ್ಲಿ ಮಾಡಿದ್ದಾರೆ. ಅದಕ್ಕಂತಾನೆ ಇವತ್ತು ಬಂದ್ಬಿಟ್ಟು ಇವಾಗ ನಾನು ಮಾಡ್ತಾ ಇರೋದು ಬಂದ್ಬಿಟ್ಟು ಒಂದು ದಿವಸ ಎಲ್ಲ ಇರಬೇಕು. ಆದರೆ ಏನಂದರೆ 2 ರೂಪಾಯಿದಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ ಮಾಡಿಬಿಟ್ಟು ತಿನ್ನಬಾರ್ದು. ಆದರೆ ಇನ್ವೆಸ್ಟ್ ಮಾಡಿ ತಿನ್ನಬಾರ್ದು, ಇದನ್ನ ಬಿಸ್ನೆಸ್ ರೂಪದಲ್ಲಿ ಕನ್ವರ್ಟ್ ಮಾಡಬೇಕು. ತುಂಬ ಜನ ಮಾಡಿದ್ದಾರೆ ಬಿಸ್ನೆಸ್ ರೂಪದಲ್ಲಿ ಕನ್ವರ್ಟ್ಮೆಂಟು. ಅದನ್ನ ನಾವು ಕೆಲಸ ಮಾಡಿಬಿಟ್ಟು ತಿನ್ನೋದಿದೆಯಲ್ಲ, ಅದರಲ್ಲೇ ಇರೋದು. ಇವಾಗ ಬಂದ್ಬಿಟ್ಟು ನಾವು ಏನಾದ್ರು ಕೆಲಸ ಮಾಡಿಬಿಟ್ಟು ನೈಟ್ ತನಕ ಇವಾಗ ಏನಾದ್ರು ಊಟ ಮಾಡಬೇಕು. ಬೆಳಿಗ್ಗೆ ಅಂತೂ ನಾಷ್ಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಧ್ಯಾಹ್ನ ಮಾತ್ರ ಊಟ ಇರಲೇಬೇಕಲ್ಲ. ಯಾಕಂದ್ರೆ ಬೆಳಿಗ್ಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ. ಬನ್ನಿ ಇವಾಗ ನಾವು ಕೆಲಸ ಹುಡ್ಕಕ್ ಹೋಗೋಣ. ಈ 2 ರೂಪಾಯಿ ಇದೆ ನೋಡಿ, ತೋರಿಸ್ತೀನಿ. 2 ರೂಪಾಯಿ ಇದೆ ನೋಡಿ. ಈ 2 ರೂಪಾಯಿ ಮಾತ್ರ ಇದಕ್ಕೆ ವ್ಯಾಲ್ಯೂ ಮಾತ್ರ ತುಂಬಾ ಕಮ್ಮಿ ಅಂದ್ರೆ ತುಂಬಾ ಕಮ್ಮಿನೇ. ಈ ವ್ಯಾಲ್ಯೂ ಬೇರೆ ಏನು ಇಲ್ಲ ನೋಡಿ. 2 ರೂಪಾಯಿ, 2 ರೂಪಾಯಿ ಬಿಟ್ಟರೆ ಬೇರೆ ಏನಿಲ್ಲ ನನ್ನ ಹತ್ರ ಕಾಸು. 2 ರೂಪಾಯಿ ಇಟ್ಕೊಂಡೆ ಒಂದು ದಿವಸ ಫುಲ್ ಜೀವನ ಮಾಡಬೇಕು. ಮಧ್ಯಾಹ್ನ ಬಂದ್ಬಿಟ್ಟು ಇವತ್ತೆಲ್ಲ ಒಂದು ದಿವಸ ನಾವು ಇರೋದು ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚೆ ಬಂದ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗೆಲ್ಲ ನೋಡಿ,
ಬೆಳಗ್ಗೆಯಿಂದ ಸುಮಾರು ಕಡೆ ಎಲ್ಲ ಕೇಳಿದ್ದೀನಿ ಕೆಲಸ ಇದೆಯಾ ಇಲ್ಲ ಇದೆಯಾ ಅಂತ ಹೇಳ್ಬಿಟ್ಟು. ಅವರೆಲ್ಲ ಕೆಲಸ ಇಲ್ಲ ಅಂತ ಇದ್ದಾರೆ. ಯಾಕಂದರೆ ಬೆಂಗಳೂರಲ್ಲಿ ಬಂದ್ಬಿಟ್ಟು 2 ರೂಪಾಯಿ ಇಟ್ಕೊಂಡು ತುಂಬ ಕಷ್ಟ ಬಾಳೋದಕ್ಕೆ. ಒಂದು ದಿವಸ ಅದು 24 ಗಂಟೆ ನನಗಂತೂ ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಆಗ್ತಿದೆ. ಈ ಮಧ್ಯಾಹ್ನ ಬೇರೆ 11 ಗಂಟೆ ಆಗ್ತಿದೆ, ಆದ್ರೂ ಕೆಲಸ ಯಾರೂ ಕೊಟ್ಟೇ ಇಲ್ಲ ನಿಜವಾಗ್ಲೂ. ಬನ್ನಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ತಾ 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 ಕೇಳ್ಕೊಂಡು ಹೋಗೋಣ. ಕೊಡ್ತಾರಾ ಕೊಡಲ್ಲ ಅಂತ ನನಗಂತೂ ಡೌಟ್ ಬಂದ್ಬಿಟ್ಟು. ಯಾಕಂದರೆ 4-5 ಅಂಗಡಿದಲ್ಲಿ ಕೇಳಿದೆ, 4-5 ಅಂಗಡಿದಲ್ಲಿ ಬಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಬೈದರು. ಕೆಲಸನೂ ಇಲ್ಲ ಏನಿಲ್ಲ ಅಂತ ಹೋಗು ಅಂತ ಹೇಳ್ಬಿಟ್ರು. ಅದಕ್ಕಂತಾನೆ ಬನ್ನಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಕೇಳ್ಕೊಂಡು ಹೋಗೋಣ.
ಹಾಂ, ಹೇಳ್ರಪ್ಪ.
ಮೊಬೈಲ್ ಶಾಪ್ ಬೇರೆ ಇದೆ. ಈ ಮೊಬೈಲ್ ಶಾಪ್ ಅಂದ್ರೆ ನಮ್ಗೇನು ಅಷ್ಟೊಂದು ಬರಲ್ಲ. ಮೊಬೈಲ್ ಬಂದ್ಬಿಟ್ಟು ಮೊಬೈಲ್ ಬಗ್ಗೆ ನಮ್ಗೇನು ಅಷ್ಟೊಂದು ಬರಲ್ಲ, ಐಡಿಯಾಗಳಿಲ್ಲ ತಾನೆ. ಅದಕ್ಕೆ ನಮಗೆ ಜೆನ್ಯೂನ್ ಕೆಲಸ ಬೇಕು. ಆ ಜೆನ್ಯೂನ್ ಕೆಲಸ ಅಂದ್ರೆ ಈಸಿಯಾಗಿರೋ ಕೆಲಸ. ಈ ಬಾಕ್ಸ್ಗಳು ಎತ್ತಿಕೋದು ಇಂಥ ಕೆಲಸಗಳಂದ್ರೆ ಈಸಿಯಾಗಿ ಮಾಡ್ಬೋದು. ಯಾಕಂದ್ರೆ ಅದಕ್ಕೆಲ್ಲ ಬಂದ್ಬಿಟ್ಟು ಏನು ಐಡಿಯಾಸ್ ಬೇಕಾಗಿಲ್ಲ ತಾನೆ. ಫ್ರೂಟ್ ಶಾಪ್ಸಲ್ಲಿ ಕೇಳೋಣ ಅಂತಿದ್ದೆ. ಫ್ರೂಟ್ ಶಾಪ್ಸಲ್ಲಿ ಬಂದ್ಬಿಟ್ಟು ಅವ್ರಿಗೆ ಕಸ್ಟಮರ್ಸ್ ತುಂಬ ಕಮ್ಮಿ ಇದ್ದಾರೆ. ಯಾಕಂದ್ರೆ ಕಸ್ಟಮರ್ಸ್ ತುಂಬ ಕಮ್ಮಿ ಜನ ಇದ್ದಾರೆ. ಅದಕ್ಕೆ ಅವ್ರು ಕೊಡ್ತಾರೋ ಕೊಡಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಡೌಟ್ ಅಂತ ಹೇಳ್ಬಿಟ್ಟು ನಾನು ಹೋಗ್ತಾ ಇರೋದು. ಈ 2 ರೂಪಾಯಿ ಹಿಡ್ಕೊಂಡು ಏನೆಲ್ಲ ಮಾಡ್ಬೋದು ಇವತ್ತು ಬಂದ್ಬಿಟ್ಟು. ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ. ಇವಾಗ ಬಂದ್ಬಿಟ್ಟು ಮಧ್ಯಾಹ್ನ ಬೇರೆ ಆಗ್ತಾಯಿದೆ.
ಬೇರೆ ಮಧ್ಯಾಹ್ನ ಬೇರೆ ಆಗ್ತಿದೆ, ನೋಡ್ಬೋದು. ಬನ್ನಿ ಇವಾಗ ಕೆಲಸ ಕೇಳೋಣ, ಒಂದಿಬ್ಬರು ಮೂವರು ನಾಲ್ಕು ಕೊಡ್ತಾರ ಕೊಡಲ್ಲ ಅಂತ ಹೇಳ್ಬಿಟ್ಟು. ಇವಾಗ ನನ್ನ ಟೈಮ್ ದುಡ್ಡಾಗಿದ್ರೆ ಕೆಲಸ ಸಿಗತ್ತೆ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೈಲೆಂಟಾಗಿ ಇರೋದು ಕಾಸಲ್ಲಿ ತಿನ್ಕೊಂಡು ಮನೆಗೆ ಹೋಗೋದೆ. ಇಲ್ಲಿ ಫ್ರೂಟ್ ಶಾಪ್ಸ್ ಇದೆ, ಆದರೆ ಅವ್ರು ಕೊಡ್ತಾರ ಕೊಡಲ್ಲ ಅಂತ ನನಗೆ ಡೌಟ್ ಆಗಿದೆ. ಯಾಕಂದ್ರೆ ಅವ್ರಿಗೆ ಕಸ್ಟಮರ್ಸ್ ಇಲ್ಲ. ಕಸ್ಟಮರ್ಸ್ ಇಲ್ದಿದ್ದ ಕಡೆ ನಾವು ಹೋಗಿ ಕೇಳಿದ್ರೆ ಅವ್ರಿಗೆ ಬಿಸ್ನೆಸ್ ಇಲ್ಲ ತಾನೆ. ಅವ್ರಿಗೆ ಪ್ರಾಫಿಟ್ ಇದ್ರೆ ತಾನೇ ನಮಗೆ ಕೆಲಸ ಕೊಡೋಕ್ಕಾಗೋದು. ಪ್ರಾಫಿಟ್ ಇಲ್ಲ ಅಂದ್ರೆ ಕೆಲಸ ಕೊಡ್ತಾರಾ? ಇವಾಗ ಬಂದ್ಬಿಟ್ಟು ನೋಡೋಣ ಬನ್ನಿ ಐಸ್ ಕ್ರೀಮ್ ಶಾಪ್. ಇವಾಗ ನಾವು ಬಂದ್ಬಿಟ್ಟು ಮುಂದೆ ಹೋಗ್ತಿದ್ದಲ್ಲ ಐಸ್ ಕ್ರೀಮ್ ಶಾಪ್ ಹತ್ರ ಕೇಳೋಣ, ಅವ್ರ ಹತ್ರ ಏನಾದ್ರು ಕೆಲಸ ಸಿಗತ್ತೆ ಏನೋ ಅಂತ ಹೇಳ್ಬಿಟ್ಟು ಕೇಳೋಣ. ಸುಮಾರು ಜನ ಹತ್ರ ಕೇಳಿದೆ, ಅವ್ರು ಬಂದ್ಬಿಟ್ಟು ವಿಡಿಯೋ ಮಾಡಬೇಡ ಅಂತ ಹೇಳ್ತಾ ಇದ್ದಾರೆ, ಅದ್ರ ಕೆಲಸ ಏನು ಇಲ್ಲ ಅಂತ ಇದ್ದಾರೆ. ಅದು ನೋಡೋಣ, ಇವತ್ತು ಕೇಳಿ ನೋಡೋಣ ಒಂದ್ಕಿತ ಕೊಡ್ತಾರೆ ಇಲ್ಲ ಕೆಲಸ ಅಂತ ಹೇಳ್ಬಿಟ್ಟು ಬೇಗ. ನೋಡೋಣ ಇದು. ओ भैया, वो तुम्हारे पास कुछ भी काम है?
ನಿಮ್ಮ ಶಾಪಲ್ಲಿ ಒಂದು ದಿವಸ ಎಲ್ಲ ಫುಲ್ ಕೆಲಸ ಮಾಡ್ತೀನಿ, ನನಗೆ ಅದ್ರ ಬದಲು ಕಾಸು ಬೇಕಾಗಿಲ್ಲ. ಕಾಸು ಬದಲು ಒಂದು ಸ್ವಲ್ಪ ಐಸ್ ಕ್ರೀಮ್ಸ್ ಏನಾದರೂ ಕೊಟ್ಟರೆ ಒಂದು
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
एक थोड़ा वाला दे दो। नहीं है? वो 2 रुपए चैलेंज है ना, मैं वन दिन कर रही इसलिए नहीं है कम। हाँ क्या पैसा मेरे पास 2 रुपए ही है, इतने ही है, इसलिए मतलब मेरा हाँ।
वो स्टैंड दे दो, दे देगा। वो वाला स्टैंड दे दो, दे देगा।
ಇವಾಗ ಬಂದ್ಬಿಟ್ಟು ನೋಡ್ತಿದ್ರೆ ಹಿಂದೆ ಇದು ಬಂದ್ಬಿಟ್ಟು ಹೋಟೆಲ್ಸ್ ಕೇಳ್ಬೋದು, ಕೊಡ್ತಾರ ಅನ್ಸುತ್ತೆ, ಬಟ್ ಅವರೇ ಕೂತ್ಕೊಂಡಿದ್ದಾರೆ. ಇಲ್ಲಿ ಹೋಟೆಲಲ್ಲಿ ಕೇಳ್ಬೋದು, ಬಟ್ ಯಾಕಂದ್ರೆ ಹೋಟೆಲಲ್ಲಿ ಬಂದ್ಬಿಟ್ಟು ತುಂಬಾ ಖಾಲಿಯಾಗಿದೆ ನೋಡ್ಬೋದು, ಜನಸಂಖ್ಯೆ ತುಂಬಾ ಕಮ್ಮಿ ಇದೆ. ಯಾಕಂದ್ರೆ ಇಲ್ಲಿ ಪಕ್ಕದಲ್ಲಿ ಆಪಲ್ಸ್ ಬೇರೆ ಇದೆ. ಈ ಆಪಲ್ ಶಾಪಲ್ಲಿ ಕೇಳ್ಬೋದು, ಸುಮಾರು ಜನ ಬಂದ್ಬಿಟ್ಟು ಬೇಡ ಅಂತ ಇದ್ದಾರೆ. ಯಾಕಂದ್ರೆ ಒಂದ್ ದಿವಸಕ್ಕೆ ಏನಕ್ಕೆ ಕೆಲಸ ಅಂತ ಹೇಳ್ಬಿಟ್ಟು ಅವರು ಯಾರು ತಗೊಂತಾ ಇಲ್ಲ. ನೋಡಿ, ಈ ಆಪಲ್ ಶಾಪಲ್ಲಿ ಕೂಡ ಕೇಳ್ದೆ, ಅವ್ರು ಇಲ್ಲ ಅಂದ್ರು, ಬಟ್ ವಿಡಿಯೋ ಮಾಡಬಾರ್ದು ಅಂದವ್ರೆ, ಅದಕ್ಕಂತ ವಿಡಿಯೋ ಮಾಡಿಲ್ಲ. ಆಪಲ್ ಶಾಪಲ್ಲಿ ನೋಡ್ತಾ ಇದಾರೆ, ಅಲ್ಲಿ ಕೇಳಿದೆ, ಅವ್ರು ಬೇಡ ಅಂದ್ಬಿಟ್ರು. ಅದಕ್ಕೆ ಇವಾಗ ಬನ್ನಿ, ನಮ್ ಲಕ್ ಏನಿಲ್ಲ, 2 ರೂಪಾಯಿಗೆ ಏನಾದ್ರು ತಿನ್ಬಿಟ್ಟು ಹೋಗೋದು. ಸಂಜೆ ಬೇರೆ ಆಗ್ಬಿಟ್ಟಿದೆ ಆಲ್ರೆಡಿ. ಹೋಗ್ತಾ ಹೋಗ್ತಾ ನೋಡ್ತಾ ನೋಡ್ಬೋದು, ಎಲ್ಲ ನಮ್ಮನ್ನೇ ನೋಡ್ತಾ ಇದಾರೆ. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ ಈ ಥರ ವಿಡಿಯೋ ಮಾಡ್ತಾ ಇರೋದು, ನೋಡ್ತಾ ಇದಾರೆ, ಯಾರು ಮಾಡ್ತಾ ಇಲ್ಲ ವಿಡಿಯೋ ಬೇರೆ, ಅದಕ್ಕೆ ಎಲ್ಲ ನಮ್ಮನ್ನೇ ನೋಡ್ತಾ ಇದಾರೆ. ಸುಮಾರು ಜನ ಬಂದ್ಬಿಟ್ಟು ಬೇಕರಿ ಶಾಪ್ ಹೋಗ್ತಾ ಇದ್ದೀನಿ, ನೋಡಿಸ್ತೀನಿ ಬನ್ನಿ, ಅವ್ರ ಹತ್ರ ಕೇಳಿ ನೋಡೋಣ ಹೇಗೆ ಅಂತ. ಅಣ್ಣ ಅಣ್ಣ, ಒಂದ್ ದಿವಸ ಕೆಲಸ ಮಾಡಿದ್ರೆ ಏನಾದ್ರು ಫುಡ್ ಏನಾದ್ರು ಕೊಡ್ತೀರಾ? ಒಂದ್ ಸ್ವಲ್ಪ ಮೂರ ಹಾ ಇಲ್ಲ ಏನಾದ್ರು ಮಾಡ್ತೀನಿ ಅಣ್ಣ, ಅದ್ರ ಬದಲಿಗೆ ಕ್ಯಾಶ್ ಬೇಡ, ಏನು ಬೇಡ ಅಣ್ಣ, ಫುಡ್ ಕೊಟ್ರೆ ಸಾಕು. ನಿಮ್ಮ ಹತ್ರ ಏನ್ ಕೆಲಸ ಇಲ್ವಣ್ಣ? ಇಲ್ವಾ? ಅಲ್ಲಿ ತುಂಬಾನೇ ತುಂಬಾ ಕಷ್ಟ ಕೆಲಸ ಸಿಗೋದು. ಅಂದ್ರೆ ಈ ಪೆಟ್ರೋಲ್ ಬಂಕ್ ಹತ್ರ ಮಾತ್ರ ಕರ್ಕೊಳಲ್ಲ, ಯಾಕಂದ್ರೆ ಬಂದ್ಬಿಟ್ಟು ಡೈಲಿ ಮಾಡ್ತಾರೆ, ಅದಕ್ಕಂದ್ರೆ ಪೆಟ್ರೋಲ್ ಬಂಕ್ CNG ಹತ್ರ ಕೇಳಿಲ್ಲ, ಈ ಗ್ಯಾಸ್ ಹತ್ರ LPG ಅದಕ್ಕಂತ ನಾನು ಕೇಳಿಲ್ಲ. ಇವಾಗ ಜ್ಯುವೆಲ್ಲರಿ ಶಾಪ್ಸು, ಬಟ್ಟೆ ಶಾಪ್ಸ್ ಎಲ್ಲ ಇದೆ, ಅವರೆಲ್ಲ ಕೊಡ್ತಾರಾ ಇಲ್ಲ ಅಂತ ನನಗೆ ಎಲ್ಲೋ ಡೌಟ್ ಹಿಡಿತಾ ಇದೆ, ಅದಕ್ಕಂತ ನಾನು ಕೇಳಕ್ಕಾಗಲ್ಲ. ಅದಕ್ಕೆ panipuri shops, ice cream shops ಎಲ್ಲ ಕೇಳಿದೆ, ಅವರೆಲ್ಲ ಅಂದ್ಬಿಟ್ಟು ಬನ್ನಿ ಇನ್ನ ಮುಂದಕ್ಕೆ ಟ್ರೈ ಮಾಡೋಣ, ಯಾರಾದ್ರು ಕೊಡ್ತಾರೇನೋ ಅಂತ ಹೇಳ್ಬಿಟ್ಟು. ಈ ಬೇರೆ ಇದೆ, ಇಲ್ಲಿ ಬಂದ್ಬಿಟ್ಟು ಕೇಳೋಣ ಬನ್ನಿ, ಯಾರು ಕೊಡ್ತಾರೆ 2 ರೂಪಾಯಿಗೆ.
ಅಂಕಲ್, ಮಾವಿನಕಾಯಿ ಒಂದ್ 2 ರೂಪಾಯಿ ಕೊಡ್ತೀರಾ? ಮಾವಿನಕಾಯಿ ಒಂದ್ 2 ರೂಪಾಯಿ ಕೊಡ್ತೀರಾ?
2 ರೂಪಾಯಿಗೆ?
ಹಾ, ಬರತ್ತಾ ಬರಲ್ಲ?
ಒಂದು ಕಾಯಿ 25 ರೂಪಾಯಿ ಹೊಡೀರಿ.
ಇಲ್ಲ ಅಂಕಲ್, ಒಂದ್ ದಿವಸ ಎಲ್ಲ ಊಟ ಮಾಡ್ದಿರ ಇದೀನಿ, ಅದಕ್ಕೆ 24 ಅವರ್ಸ್ 2 ರೂಪಾಯಿ ಚಾಲೆಂಜ್, ಅದಕ್ಕೆ ಕೊಡ್ತೀರಾ ಇಲ್ಲ ಅಂತ.
2 ರೂಪಾಯಿ ಕೊಡಲ್ಲ.
2 ರೂಪಾಯಿಗೆ ಏನು ಬರಲ್ಲ, ಕೊಡ್ತೀರಾ ಇಲ್ಲ? ಆಯ್ತು.
ಬೆಳಗ್ಗೆಯಿಂದ ಊಟನೂ ಮಾಡಿಲ್ಲ, 24 ಗಂಟೆ ಬಂದುಬಿಟ್ಟು ಇರ್ತೀನಂತ ಇಲ್ಲ 2 ರೂಪಾಯಿ ಹಿಡ್ಕೊಂಡು. ಆದರೆ ಯಾರೂ ಕೆಲಸನೇ ಕೊಟ್ಟಿಲ್ಲ ನನಗೆ. ಅದಕ್ಕಂತಲೇ ಚಾಕ್ಲೇಟ್ ತಿಂದ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೀನಿ. ಯಾಕಂದರೆ ತುಂಬ ಹೊಟ್ಟೆ ಹಸಿತಾ ಇದೆ ಅಂದರೆ ತುಂಬ ಹೊಟ್ಟೆ ಹಸಿತಾ ಇದೆ. ಅದಕ್ಕೆ ಈ ಚಾಲೆಂಜಿಂಗ್ ಬಂದುಬಿಟ್ಟು ಸೋತೋಗ್ಬಿಟ್ಟೆ. ಯಾಕಂದರೆ ಯಾರೂ ಕೆಲಸ ಕೊಟ್ಟಿಲ್ಲ, ಏನು ಮಾಡೋದು? 24 ಗಂಟೆ ಇರಬೇಕಂತಲೇ ಅಂದ್ಕೊಂಡಿದ್ದೆ. ಬಟ್ ಯಾಕೆ ಅಂದರೆ ಚಾಲೆಂಜ್ ಬಂದುಬಿಟ್ಟು ಸೋತೋಗ್ಬಿಟ್ಟೆ. ಯಾಕಂದರೆ ತುಂಬ ಹೊಟ್ಟೆ ಹಸಿತಿದೆ, ಬೆಳಗ್ಗೆಯಿಂದ ಏನೂ ಊಟ ಮಾಡಿಲ್ಲಲ್ಲ, ಅದಕ್ಕಂತಲೇ. ಓಕೆ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಈ ಥರ ಚಾಲೆಂಜಿಂಗ್ ವೀಡಿಯೋ ಮಾಡಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿ.